ಅ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ. ಅನ್ನ ಹಲಸಿತ್ತು ನಾಯಿ ಹಸಿದಿತ್ತು. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರೀಲಿ ಕೊಡೆ ಹಿಡಿದನಂತೆ. ಆ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಆಕಳು ಕಪ್ಪಾದರೇನು ಹಾಲು ಕಪ್ಪೇ? ಆತುರಗಾರನಿಗೆ ಬುದ್ಧಿ ಮಟ್ಟ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಇ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಇದ್ದದ್ದನ್ನು ಇದ್ದ ಹಾಗೆ ಹೇಳಿದರೆ ಸಿದ್ದಪ್ಪನಿಗೆ ಸಿಡಿಲು ಬಡೀತು. ಇಲ್ಲದ ಕಾಲಕ್ಕೆ ಕಲ್ಲೆದೆ ಬೇಕು. ಈ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಈಸಬೇಕು ಇದ್ದು ಜಯಿಸಬೇಕು. ಈಜು ಮರಿಬೇಡ, ಜೂಜು ಕಲಿಬೇಡ. ಈಚಲ ಮರದ ಕೆಳಗೆ ಕೂತು ಮಜ್ಜಿಗೆ ಕುಡಿದ್ರೂ ಹೆಂಡ ಅಂತಾರೆ. ಈಸೋಪನಿಗೆ ಅಡಕೆ ತರೋದಕ್ಕೆ ಕಳಿಸಿದ್ರೆ ಮದುವೆ ಆದ ಮಾರನೇ ದಿನ ಬಂದನಂತೆ. ಉ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಉತ್ತರನ ಪೌರುಷ ಒಲೆ ಮುಂದೆ. ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ಯಾಕೆ? ಉಳಲಾರದವನಿಗೆ ನೇಗಿಲು ಒಂಬತ್ತು. ಉಪ್ಪಿನ ಋಣ ಮುಪ್ಪಿನ ತನಕ. ಊ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ. ಊಟಕ್ಕೆ ಧರ್ಮಸ್ಥಳ, ನೋಟಕ್ಕೆ ನಂಜನಗೂಡು. ಊರು ಹೋಗು ಅನ್ನತ್ತೆ, ಕಾಡು ಬಾ ಅನ್ನತ್ತೆ. ಋ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಋಷಿ ಮೂಲ ನದಿ ಮೂಲ ಹುಡುಕಬಾರದು. ಋಣ ಇದ್ದರೆ ಬೆಟ್ಟದ ತುದಿಲಿದ್ರೂ ಸಿಗುತ್ತೆ. ಎ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೀತು. ಎಮ್ಮೆ ಮೇಲೆ ಮಳೆ ಸುರಿದಂತೆ. ಎಲ್ಲರೂ ಪಲ್ಲಕ್ಕಿ ಏರಿ ಕುಳಿತರೆ ಹೊರೋರು ಯಾರು? ಎ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಏಕಾದಶಿ ಮನೆಗೆ ಶಿವರಾತ್ರಿ ಬಂದಂತೆ. ಏರಿದವರು ಇಳಿಯಲೇಬೇಕು. ಏರಿದ ಮೇಲೆ ಏಣಿ ಯಾಕೆ, ದಾಟಿದ ಮೇಲೆ ದೋಣಿ ಯಾಕೆ? ಐ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಐನೋರು ಇಲ್ದಿದ್ರೆ ಅಮಾವಾಸ್ಯೆ ನಿಲ್ಲುತ್ತಾ? ಐದೂ ಬೆರಳು ಒಂದೇ ಸಮ ಇರಲ್ಲ. ಒ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು. ಒಳಗೆ ಅಮ್ಮನ ಕಾಟ, ಹೊರಗೆ ಗುಮ್ಮನ ಕಾಟ. ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗನಲ್ಲ.
ಓ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ಓದಿ ಓದಿ ಕೆಟ್ಟ ಕೂಸು ಭಟ್ಟ. ಓಡಿದವನಿಗೆ ಓಟ, ಆಡಿದವನಿಗೆ ಆಟ. ಔ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಔಷಧವೇ ಎಲ್ಲದಕ್ಕೂ ಮದ್ದಲ್ಲ. ಔಷಧಿಯಾಗದ ಗಿಡವಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ. ಅಂ ಅಕ್ಷರದಿಂದ ಶುರುವಾಗುವ ಗಾದೆ ಮಾತುಗಳು. ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತು. ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ. ಅಂಗೈ ತೋರಿಸಿ ಅವಲಕ್ಷಣ ಹೇಳಿಸಿಕೊಂಡ ಹಾಗೆ. ಆಹಾ, ಈ ಗಾದೆ ಮಾತುಗಳು ನಿಮಗೆಲ್ಲ ಇಷ್ಟವಾಗದೇ ಇರುತ್ತಾ? ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನಮ್ಮ ಹಿರಿಯರ ಅನುಭವದ ನುಡಿಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ. ಈ ಗಾದೆ ಮಾತುಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.